ಸೂಪರ್. ಒಂದು ಇದಿದೆ ಎಲ್ಲ ಕಡೆ, ಹೋರಾಟ ಹೊಡೆದಾಟಕ್ಕೆ ಬಲಿಯಾಗೋದು ಬಡವ್ರ ಮಕ್ಕಳೇ ಅಂತ. ಅದು ನಿಜ ಕೂಡ ಹೌದು. ಯಾವುದೇ ಹೋರಾಟ ಆಗಲಿ, ಯಾವುದೇ ಹೊಡೆದಾಟ ಆಗಲಿ, ಬಡವ್ರ ಮಕ್ಕಳೇ ಅಲ್ಲಿ ಒಂದು ಬಲಿಯಾಗೋದು ಅಥವಾ ಇನ್ನೊಂದು ಯಾವುದೇ ರೀತಿ ಸಮಸ್ಯೆಗಳನ್ನ ಅನುಭವಿಸೋದು. ಸೊ ಆ ಎಲ್ಲ ವಿಚಾರಗಳು ಇಲ್ಲಿ ಇದೆ ಅಂತ ನನಗೂ ಕೂಡ ಅನ್ನಿಸ್ತಾ ಇದೆ. ಸೊ ಇದ್ರ ಬಗ್ಗೆ ಅದು ಹತ್ರ ಆಗುತ್ತೆ, ಅದನ್ನು ಓದೋಕ್ಕೂ ಕೂಡ ಅದನ್ನು ನೋಡೋಕ್ಕೂ ಒಂಥರ ಖುಷಿ ಅನಿಸುತ್ತೆ.
ತುಂಬಾ ಚೆನ್ನಾಗಿ ಬರ್ದಿದಾರಲ್ಲ ಈ ಲೈನನ್ನ ನಮ್ಮ ಡೈರೆಕ್ಟರ್ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ ಮ್ಯಾಮ್.
ಹೌದೌದು. ಹಾಂ, ಹೌದು.
ಹೋರಾಟಕ್ಕೆ ಹೊಡೆದಾಟಕ್ಕೆ ಬಲಿಯಾಗೋದು ಬಡವರ ಮಕ್ಕಳೇ ಎಷ್ಟು ನಿಜಾನೋ, ನನ್ನ ಕಥೆಯಲ್ಲಿ ನಾವು ನೋಡ್ಸಿರುವಂತ ತುಂಬಾ ಪಾತ್ರಗಳು ಮತ್ತೆ ಅದನ್ನ ಹೇಳಕ್ ಹೊರಟಿ ಜಸ್ಟಿಫೈ ಮಾಡಿರುವಂತ ಸ್ಕ್ರೀನ್ ಪ್ರೆಸೆನ್ಸ್ ಅಷ್ಟೇ ನಿಜ, ಅಷ್ಟೇ ಸತ್ಯ.
ಹ್ಮ್ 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 ಹ್ಮ್
Cinema is a making ma'am, ನಾವು ಸುಳ್ಳು ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್
Cinema is a making.
ಹ್ಮ್
ನಾನು ಏನೋ ಒಂದು ಹೊಸದು ಹೋಗಿ ಏನೋ ಹೇಳ್ತೀನಿ, ನಾನು ಕೂತ್ಕೊಂಡು ಎಲ್ಲೋ ಒಂದು ಜಾಗದಲ್ಲಿ ತಟ್ಟೆ ಇಲ್ದಿರ ನೆಲದ ಮೇಲೆ ಮಣ್ಣಿರೋ ಜಾಗದಲ್ಲಿ ಅನ್ನ ತಿಂತಾ ಇದೀನಿ ಅಂದ್ರೆ ಅದು ಸುಳ್ಳು.
ಹ್ಮ್ ಹ್ಮ್
ವಾಸ್ತವ್ಯ ನಿಜ ಮಾಡೋಕ್ಕಾಗಲ್ಲ, ನಿಜ ಜೀವನದಲ್ಲಿ ಮಾಡೋಕ್ಕಾಗಲ್ಲ.
ಹ್ಮ್
ಬಟ್ ಆ ಬಡತನದಲ್ಲಿ ಇರೋರಷ್ಟೇ ಅದನ್ನ ಅನುಭವಿಸಕ್ ಸಾಧ್ಯ.
ಖಂಡಿತ.
ಸೊ ಅದನ್ನ ಎಷ್ಟು ಮಟ್ಟಿಗೆ ತೋರಿಸ್ಬೋದು ಸ್ಕ್ರೀನ್ ಮೇಲೆ ಅನ್ನೋದು ಒಂದು ಪಾರ್ಟ್ ಆಫ್ the cinema.
ಹ್ಮ್ ಹ್ಮ್
ಯಾವಾಗ್ಲೂ ಇರುತ್ತೆ ಮ್ಯಾಮ್. ನೀವು 4 ಜನ ನೀವೇ ಫ್ರೆಂಡ್ಸ್ ಇದ್ದೀರಾ ಅನ್ಕೊಳ್ಳೋಣ, ನಿಮಗೆ 4 ಜನ ಫ್ರೆಂಡ್ಸ್ ಇದಾರೆ ಅನ್ಕೊಳ್ಳೋಣ.
ಹ್ಮ್ ಹ್ಮ್
ನೀವೇ ಒಂದು ಕಾಫಿ ಡೇಗೋ ಒಂದು ಹೋಟೆಲ್ಗೋ ಊಟಕ್ಕೆ ಹೋಗ್ತೀರಾ,
ಹ್ಮ್
ಒಂದೇ ಟೇಬಲ್ ಮೇಲೆ ಎಲ್ಲರೂ ಊಟ ಆರ್ಡರ್ ಮಾಡಿರ್ತೀರಾ.
ಹೌದು.
ನಿಮಗೊಂದು ಊಟ ಇಷ್ಟ ಆಗಿರಲ್ಲ, ಇನ್ನೊಬ್ರು ಯಾರಿಗೋ ಒಬ್ರಿಗೆ ಊಟ ಇಷ್ಟ ಆಗಿರುತ್ತೆ.
ಹ್ಮ್ ಹ್ಮ್
ಬಟ್ ನಿಮ್ಮ ಥರನೇ ಅವರು ರಿಯಾಕ್ಟ್ ಮಾಡಲ್ಲ, ಅವ್ರ ಥರ ನೀವು ರಿಯಾಕ್ಟ್ ಮಾಡಲ್ಲ.
ಹ್ಮ್
ಏ ಬಿಡೋ, ಏನೋ ಆರ್ಡರ್ ಮಾಡಾಯ್ತು ತಿಂದು ಹೋಗೋಣ, ನಿನ್ಗೆ ಇಷ್ಟ ಅಲ್ವಾ ತಿನ್ಬೇಡ.
ಹ್ಮ್ ಹ್ಮ್
ಇನ್ನೊಬ್ರು ಏನು ಮಾಡ್ತಾರೆ ಹೇಳಿ, ನಾನು ದುಡ್ಡು ಕೊಟ್ಟಿದ್ದೀನಿ, ನಾನು ತಪ್ಪು ಮಾಡಿಲ್ಲ, ನಾನು ಆರ್ಡರ್ ಮಾಡಿದ್ದೀನಿ, ನಾನು ಕೊಟ್ಟಿರೋ ದುಡ್ಡಿಗೆ ಚೆನ್ನಾಗಿಲ್ಲ ಅಂತಂದ್ರೆ ಅವ್ರು ಚೇಂಜ್ ಮಾಡಿಕೊಡ್ಲಿ, ನಾನು ಕೇಳ್ತೀನಿ, ನಿಮ್ಗಾಗಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್ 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 ಹ್ಮ್
ಏಯ್ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾ ಇದೆಯಾ ಕೂತಿರೋ ಜಾಗದಲ್ಲಿ, ನನ್ನ ಮರ್ಯಾದೆ ಆಗುತ್ತೆ ಗುರು, ನನ್ನ ಎಲ್ಲ ಮಾತಾಡಬೇಡ ಅಂತ. It is so simple. ನೀವು ಇಲ್ಲಿ ಈ ರೂಮಲ್ಲಿರುವಂಥ 10 ಜನಕ್ಕೆ 4-4 ಜನ ಫ್ರೆಂಡ್ಸ್ ಇದ್ದಾರೆ, ಅವ್ರೊಬ್ಬೊಬ್ಬರು ಕನೆಕ್ಟ್ ಆಗುತ್ತೆ.
ಹ್ಮ್ ಹೌದು. ಹ್ಮ್ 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 ಹ್ಮ್
ಸೊ ಹಾಗೆ ನನ್ನ ಸಿನಿಮಾಲೂ ನನ್ನೊಂದು ಸಣ್ಣ ಗುಂಪಿದೆ. ನನ್ನ ಗುಂಪಲ್ಲಿ ಒಂದು ಇಬ್ರು ಹುಡುಗಿಯರಿದ್ದಾರೆ, 4 ಜನ ಹುಡುಗರಿದ್ದಾರೆ.
ಹ್ಮ್ ಹ್ಮ್
ಅವರು ರಾಘವನ್ ಕೊಡುವಂಥ ಒಂದು ಮರ್ಯಾದೆ.
ಹ್ಮ್
ಆದರೆ ರಾಘವ ಯಾವಾಗ್ಲೂ ತಗ್ಗಿ ಬಗ್ಗಿ ನಡೆಯುವಂಥ ವ್ಯಕ್ತಿನೇ.
ಓಕೆ.
ಅವನು ಏನೇ ವಿಚಾರನ ತಾಳ್ಮೆಯಿಂದ ತೂಕ ಮಾಡಿ ಯೋಚನೆ ಮಾಡ್ತಾನೆ.
ಹ್ಮ್
ಇವನು ಸ್ವಲ್ಪ ಮುಂಗೋಪಿ, ಯಾರೋ ಶಿವ.
ಹ್ಮ್ ಹ್ಮ್
ಅವನಿಗೆ ಎದುರು ತರ ಕೊಟ್ರೆ ಆಗಲ್ಲ.
ಹ್ಮ್
ಅವನು ಏನೋ ಒಂದು ಹೇಳಬೇಕು ಅಂತ ಹೇಳಿದ್ರೆ ನಾನು ಚೆನ್ನಾಗಿ ಗೊತ್ತಿದೆ, ನಾನು ತಪ್ಪು ಮಾಡಲ್ಲ ಅಂತ, ನಾನು ಹೆಂಗ್ ದಕ್ಕೊಬೇಕು ಅಂತ ಗೊತ್ತಿದೆ.
ಹ್ಮ್
ಆದ್ರೆ ಅವನು ಭಾರಿ ಪ್ರಳಯ ಅಂತ, ಕನ್ನಿಂಗ್ ಆಗಿರ್ಲಿ ಒಳ್ಳೇದಾಗಿ, ಬಟ್ ಅವ್ನು ಗುರಿ ತಲುಪ್ತಾನೆ.
ಓಕೆ. ಹ್ಮ್ ಹ್ಮ್
ಇವನು ಹಂಗಲ್ಲ, ಇವನು ಬೇಕಾದ್ರೆ ಅವನ ಸ್ನೇಹಿತನ ಎದುರಾಕೊಳ್ಳೋಕು ರೆಡಿ, ಆದ್ರೆ ನ್ಯಾಯದ ಪರವಾಗಿ ಹೋಗೋಣ, ಜಗಳ ಮಾಡಬೇಡ ಅಂತ ಹೇಳುವಂಥ ಕ್ಯಾರೆಕ್ಟರ್.
ಹ್ಮ್ ಓಕೆ. ಹ್ಮ್ ಸೂಪರ್.
ಸೊ ಇದರಲ್ಲೇ ಇದೆ ಅಲ್ವಾ ಶಾಂತಿ ಮತ್ತೆ ಕ್ರಾಂತಿ.
ಓಕೆ. ಹಾಂ, ಖಂಡಿತ.
ಬಟ್ ಯಾವುದು ತಪ್ಪಲ್ಲ ಮ್ಯಾಮ್, ನಿಜವಾಗ್ಲೂ ತಪ್ಪಲ್ಲ.
ಹೌದು.
ನೀವು ಅವಾಗ್ಲೇ ಹನುಮಂತನ ವಿಷಯ ಕೇಳಿದ್ರಿ, ಹನುಮಂತ ವಿಷಯನೂ ಹಂಗೇನೆ.
ಹಾಂ ಹಾಂ
ಹನುಮಂತು ರೋಡಲ್ಲಿ ಹೋಗ್ತಾ ಇರ್ತಾನೆ, ಯಾರೋ ಇದ್ದಕ್ಕಿದ್ದಂಗೆನೆ ತಗೊಂಬಂದು ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಯಾರೋ ಇದ್ದಕ್ಕಿದ್ದಂಗೆ ಯಾರೋ ಇಬ್ರು ಜಗಳ ಆಡ್ತಾ ಇರ್ತಾರೆ.
ಹಾ.
ಆ ಒಂದು ಒದೆ ಹನುಮಂತನ್ ಬಿದ್ರೆ ಹನುಮಂತ ರಿಯಾಕ್ಟ್ ಮಾಡ್ತಾನೆ ಇಲ್ವಾ?
ಹಾ. ಮಾಡ್ತಾನೆ.
ಏ ಮುಗ್ಧ ಅಲ್ವಾ, ರಿಯಾಕ್ಟ್ ಮಾಡಬಾರ್ದು.
ಆ, ಓ, ಮಾಡಲ್ಲ. Okay okay okay.
ಅಲ್ಲ ಅಲ್ಲ ಅಲ್ಲ, ನೀವು ಫಸ್ಟ್ ಹೇಳಿದೆ ಕರೆಕ್ಟ್.
ಹಾ.
ಅವ್ನು ಮುಗ್ಧ ಅಲ್ವಾ, ಅವ್ನು ರಿಯಾಕ್ಟ್ ಮಾಡಬಾರ್ದು.
ಹಾ.
ಅವ್ನ್ ಪಾಪ ಮುಗ್ಧ, ಹೊಡೆದ್ರೆ ಹೊಡ್ಸ್ಕೊಂಡು ಹೋಗ್ತಾನೆ.
ಹಾ.
ಯಾಕೆ ಹೊಡ್ಸ್ಕೊಂಡು ಹೋಗ್ಬೇಕು ಅವನು?
ಅದೇನೆ.
ರಿಯಾಕ್ಟ್ ಮಾಡ್ಬೇಕು ತಾನೆ.
ಹೌದು.
ಸೊ ಅವ್ನು ಮುಗ್ಧ ಹೆಂಗಾದ ಹಂಗಂದ್ರೆ?
ಹ್ಮ್.
ಅವ್ನು ಮುಗ್ಧ ಆಗಲ್ಲ.
ಖಂಡಿತ. ಖಂಡಿತ.
ಸೊ ವಿಚಾರಗಳಿಗೆ ನಾವು ರಿಯಾಕ್ಟ್ ಮಾಡುವಂಥ ರೀತಿ, it is so very important.
ಹ್ಮ್. ಹ್ಮ್. Okay.
ಅವ್ನು ಮುಗ್ದಾನೆ, ಅದು ಅವನ ವೈಯಕ್ತಿಕ.
ಹ್ಮ್. ಹ್ಮ್.
ಬಟ್ ಯಾರೋ ಬಿದ್ದಿದ್ದು ಹೋದೆ ನನಗೆ ಬಿತ್ತಂದ್ರೆ ಯಾಕೆ ಅವನ ಭಾಷೆಯಲ್ಲಿ ಹೇಳಿದ್ರೆ ಇನ್ನೂ ಕೆಟ್ಟದಾಗ ಹೇಳ್ಬೇಕು ನಾನು.
ಸುಮ್ ಸುಮ್ಮನೆ ಹೊಡೆದ್ರೆ. ಹಾ. ಹೌದು.
ಒಳ್ಳೇದೇನೆ, ಬಟ್ ಅವ್ನು ಬೆಳೆದು ಬಂದ ವಾತಾವರಣ ಆ ಭಾಷೆಯಲ್ಲಿ ಇನ್ನೂ ಏನೋ ಎಂಥ ಮಗನೇ ಅಂತ ಬೈತಾ ಇರ್ಬೇಕಾದ್ರೆ, ಸೊ ಅದು ತಪ್ಪಲ್ಲ.
ಹಾ. ಓಕೆ. ಹ್ಮ್.
ಸೊ ಹಾಗೆ ನನ್ನ ಸಿನಿಮಾಲುವೆ ಇವನು ಹೊರಟು ಹೊರಟಾಗೆ ಹೋಗ್ತಾನೆ, ತಪ್ಪಲ್ಲ.
ಹ್ಮ್. ಓಕೆ. ಹ್ಮ್.
ನಮಗೆ ಬೇಕಾಗಿರೋದು ಒಂದು 100 ಬೈ 100 ಇರೋವಂಥ ಜಾಗ, ನನ್ನ ಮಕ್ಕಳು ಆಟ ಆಡೋಕ್ಕೆ, ಇಷ್ಟೇ ನಮ್ಮ ಉದ್ದೇಶ.
ಹ್ಮ್. ಹ್ಮ್. ಸೂಪರ್.
ಹಿಂಗೆ ಹೇಳಕ್ ಹೊರಟಿದ್ದೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.